ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ಎಂಟನೇ ತರಗತಿಯ ಎಂಟನೆಯ ಗದ್ಯಪಾಠ ಆಸನದ ಮೇಲೆ ಆಸನ, ಎಂಟನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ತಿಳಿ ಕನ್ನಡ ಪಠ್ಯಪುಸ್ತಕದಿಂದ ಆಯ್ಕೆ ಮಾಡಿರುವಂತಹ ಎಂಟನೆಯ ಗದ್ಯಪಾಠ. ರಚನೆ ಮಾಡಿರುವ ಕೃತಿಕಾರರು ರಾಶಿ, ಇವರ ಪೂರ್ತಿ ಹೆಸರು ಡಾಕ್ಟರ್ ಎಂ ಶಿವರಾಮ್. ಮೊದಲಿಗೆ ಪಾಠಕ್ಕೆ ಬೇಕಾದಂತಹ ಪೂರ್ವ ತಯಾರಿ, ಕೃತಿಕಾರರ ಪರಿಚಯದೊಂದಿಗೆ ಪದಗಳ ಅರ್ಥ ಹಾಗೂ ಪಾಠದ ಸಾರಾಂಶವನ್ನು ಕೂಡ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಆಸನದ ಮೇಲೆ ಆಸನ. ಪ್ರವೇಶ. ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ. ಡಿ ವಿ ಜಿ ಅವರ ಈ ಮಾತುಗಳನ್ನು ನಾವೆಲ್ಲರೂ ಕೇಳಿದ್ದೀವಿ ಅಲ್ಲವೇ? ಮಾತಿನಲ್ಲಿ ಅಷ್ಟೇ ಅಲ್ಲ, ಬರವಣಿಗೆಯಲ್ಲೂ ಹಾಸ್ಯವನ್ನು ಸೃಷ್ಟಿಸಬಹುದು. ಕನ್ನಡದಲ್ಲಿ ಹಾಸ್ಯ ಸಾಹಿತ್ಯವೇ ಒಂದು ಪ್ರಕಾರವಾಗಿ ಬೆಳೆದು ಬಂದಿದೆ. ಜೀವನದ ನೈಜ ಸಂಗತಿಗಳಿಗೆ ಹಾಸ್ಯದ ಲೇಪನ ಹಚ್ಚಿ ಓದುಗರಲ್ಲಿ ನಗೆ ತರಿಸುವಲ್ಲಿ ರಾಶಿಯವರು ಸಿದ್ಧಹಸ್ತರು. ಯೋಗಾಸನ ಮಾಡುವ ಅಭ್ಯಾಸವನ್ನು ಕೆಲವರು ರೂಢಿಸಿಕೊಂಡಿರುತ್ತಾರೆ. ಯೋಗಾಸನವನ್ನು ಕ್ರಮಬದ್ಧವಾಗಿ ಕಲಿಯದಿದ್ದರೆ ತೊಂದರೆಗೆ ಒಳಗಾಗಬೇಕಾಗುತ್ತದೆ ಎಂಬುದನ್ನು ರಾಶಿಯವರು ಪ್ರಸ್ತುತ ಪಾಠದಲ್ಲಿ ರಸವತ್ತಾಗಿ ಬಣ್ಣಿಸಿದ್ದಾರೆ. ವಿದ್ಯಾರ್ಥಿಗಳೇ ಗಮನಿಸಿ, ನಗು ಒಂದು ಸಹಜ ಕ್ರಿಯೆ, ನಗಿಸುವುದು ಒಂದು ಕಲೆ ಅಲ್ಲವೇ? ನಗುವುದು ನಾವು ತಮಾಷೆಯ ವಿಷಯ ಬಂದಾಗ ಅಥವಾ ನಗೆಯ ಚಟಾಕಿ ಬಂದಾಗ ನಾವು ನಗುವುದು ಸಹಜ ಧರ್ಮ. ನಗಿಸುವುದು ಅದು ಒಂದು ನಿಜವಾಗಿಯೂ ಒಂದು ಕಲೆ. ಆದ್ದರಿಂದಲೇ ಡಿ ವಿ ಜಿಯವರು ನಗುವಿನ ಬಗ್ಗೆ ಹೀಗೆ ಹೇಳುತ್ತಾರೆ, ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ ಎಂಬುದಾಗಿ.
ಮಾತಿನಲ್ಲಿ ಅಷ್ಟೇ ಅಲ್ಲ, ಬರವಣಿಗೆಯಲ್ಲೂ ಕೂಡ ಹಾಸ್ಯವನ್ನು ನಾವು ಸೃಷ್ಟಿ ಮಾಡಬಹುದು. ಕನ್ನಡದಲ್ಲಿ ಹಾಸ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಹಿತ್ಯ ಪ್ರಕಾರವೇ ಇತ್ತೀಚಿನ ದಿನಗಳಲ್ಲಿ ಬೆಳೆದುಕೊಂಡು ಬಂದಿದೆ. ಜೀವನದ ನೈಜ ಸಂಗತಿಗಳನ್ನು, ಅಂದರೆ ಜೀವನದಲ್ಲಿ ನಡೆಯುವಂತಹ ನಿಜ ಸಂಗತಿಗಳನ್ನು ಸಂಗತಿಗಳಿಗೆ ಒಂದು ಹಾಸ್ಯದ ಲೇಪನವನ್ನು ಹಚ್ಚಿ ಓದು ಓದುಗರಲ್ಲಿ ನಗೆ ತರಿಸುವಲ್ಲಿ ರಾಶಿಯವರು ಸಿದ್ಧಹಸ್ತರು. ನಾವಿಲ್ಲಿ ನೋಡಬಹುದು, ನಗೆ ಹಬ್ಬ ಅಂತ ಕಾರ್ಯಕ್ರಮಗಳನ್ನು ನಾವು ಪಾಲ್ಗೊಂಡಾಗ ಯಾವ ರೀತಿ ಅವರು ಪುಸ್ತಕಗಳ ಸಾಹಿತ್ಯದ ಪುಸ್ತಕಗಳನ್ನು ಓದುವುದರ ಮೂಲಕ ಅದಕ್ಕೆ ಹಾಸ್ಯದ ಲೇಪನವನ್ನು ಹಚ್ಚಿ ಯಾವ ರೀತಿ ನಗೆ ಚಟಾಕಿಗಳನ್ನು ಹಾರಿಸುತ್ತಾರೆ ಎಂಬುದಾಗಿ. ಇಲ್ಲಿಯೂ ಕೂಡ ರಾಶಿಯವರು ಇಂತಹ ಒಂದು ಹಾಸ್ಯದ ಲೇಪನ ಹಚ್ಚಿ ಓದುಗರಲ್ಲಿ ನಗೆ ತರಿಸುವಲ್ಲಿ ಸಿದ್ಧಹಸ್ತರಾಗಿದ್ದಾರೆ. ಯೋಗಾಸನ ಮಾಡುವ ಅಭ್ಯಾಸವನ್ನು ಕೆಲವರು ರೂಢಿಸಿಕೊಂಡಿರುತ್ತಾರೆ. ಯೋಗಾಸನವನ್ನು ಕ್ರಮಬದ್ಧವಾಗಿ ಅಂದರೆ ಪ್ರತಿನಿತ್ಯ ಕಲಿಯದಿದ್ದರೆ ತೊಂದರೆಗೆ ಒಳಗಾಗುತ್ತದೆ ಎಂಬುದನ್ನು ತೊಂದರೆಗೆ ಒಳಗಾಗಬೇಕಾಗುತ್ತದೆ ಎಂಬುದನ್ನು ರಾಶಿಯವರು ಪ್ರಸ್ತುತ ಪಾಠದಲ್ಲಿ ರಸವತ್ತಾಗಿ ಅಂದರೆ ಅರ್ಥಪೂರ್ಣವಾಗಿ ಸ್ವಾರಸ್ಯಕರವಾಗಿ ವಿವರಣೆಯನ್ನು ಮಾಡಿದ್ದಾರೆ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋಣ. ಆಸನದ ಮೇಲೆ ಆಸನ ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರು ರಾಶಿ. ರಾಶಿ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ಎಂ ಶಿವರಾಮ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಸುವಿಖ್ಯಾತ ಅಂದರೆ ಪ್ರಸಿದ್ಧರಾದಂತಹ ವೈದ್ಯರಾಗಿರುವ ಇವರು ಬೆಂಗಳೂರು ಮೆಡಿಕಲ್ ಕಾಲೇಜಿನ ಸಂಸ್ಥಾಪಕರು. ಎಲ್ಲರಿಗೂ ಗೊತ್ತಿದೆ ಬೆಂಗಳೂರು ಮೆಡಿಕಲ್ ಕಾಲೇಜ್, ಅಲ್ಲಿನ ಸಂಸ್ಥಾಪಕರು, ಆ ಕಾಲೇಜನ್ನು ಪ್ರಾರಂಭ ಮಾಡಿದಂತಹ ವ್ಯಕ್ತಿ ಇವರಾಗಿದ್ದಾರೆ. ಇವರು ಬೆಂಗಳೂರು ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಿದಷ್ಟೇ ಅಲ್ಲ, ಕೊರವಂಜಿ ಎಂಬ ವಿನೋದ ಸಾಹಿತ್ಯ ಮಾಸಪತ್ರಿಕೆಯನ್ನು ಕೂಡ ಆರಂಭಿಸಿ ಇಪ್ಪತ್ತೈದು ವರ್ಷ ಕಾಲ ಆ ಪತ್ರಿಕೆಯ ಮಾಸಪತ್ರಿಕೆಯನ್ನು ನಡೆಸಿಕೊಂಡು ಬಂದಂತಹ ವ್ಯಕ್ತಿ ಇವರಾಗಿದ್ದಾರೆ. ನಗು ನಗು ಸಮಾಜ, ನಗು ದರ್ಬಾರಿಗಳು, ನಗು ಸಂಸಾರಿಗಳು, ಒಂದಾನೊಂದು ಕಾಲದಲ್ಲಿ, ಕೊರವಂಜಿಯ ಪಡುವಣ ಯಾತ್ರೆ, ಮನೋನಂದನ ಇವು ರಾಶಿಯವರ ಪ್ರಮುಖ ಕೃತಿಗಳು. ಮನಮಂಥನ ಕೃತಿಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಕೂಡ ಇವರು ಭಾಜನರಾಗಿದ್ದಾರೆ. ಬೆಸ್ಟ್ ಆಫ್ ರಾಶಿ ಎಂಬ ಸಂಕಲನದಿಂದ ಆಸನದ ಮೇಲೆ ಆಸನ ಗದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳೇ ಗಮನಿಸಿ, ಇಲ್ಲಿ ನೀವು ಪ್ರಮುಖವಾಗಿ ಕೃತಿಕಾರರ ಪರಿಚಯದಲ್ಲಿ ಗಮನಿಸಬೇಕಾದುದು ರಾಶಿ ಅವರ ಕಾವ್ಯನಾಮ. ರಾಶಿ ಎಂಬುದು ಯಾರ ಕಾವ್ಯನಾಮ ಎಂದರೆ ಡಾಕ್ಟರ್ ಎಂ ಶಿವರಾಮ್ ಅವರ ಕಾವ್ಯನಾಮ.
ಇವರು ಯಾವಾಗ ಜನಿಸಿದರು ಅಂದರೆ ಸಾವಿರದ ಒಂಬೈನೂರ ಐದರಲ್ಲಿ. ಎಲ್ಲಿ ಎಂದರೆ ಬೆಂಗಳೂರಿನಲ್ಲಿ. ಇವರು ಯಾವ ವೃತ್ತಿಯನ್ನು ಮಾಡುತ್ತಾರೆ ಎಂದರೆ ಇವರೊಬ್ಬ ವೈದ್ಯರಾಗಿದ್ದಾರೆ. ಇನ್ನು ಇವರು ಸ್ಥಾಪಿಸಿದ ಸಂಸ್ಥೆ ಬೆಂಗಳೂರು ಮೆಡಿಕಲ್ ಕಾಲೇಜು. ಇನ್ನು ಇವರು ಕೊರವಂಜಿ ಎನ್ನುವಂತಹ ಸಾಹಿತ್ಯ ಮಾಸಪತ್ರಿಕೆಯನ್ನು ಕೂಡ ಇಪ್ಪತ್ತೈದು ವರ್ಷಗಳ ಕಾಲ ನಡೆಸಿಕೊಂಡು ಬಂದಂತಹವರು. ಇವರ ಪ್ರಮುಖ ಕೃತಿಗಳು ಎಂದರೆ ನಗು ಸಮಾಜ, ನಗು ದರ್ಬಾರಿಗಳು, ನಗು ಸಂಸಾರಿಗಳು, ಒಂದಾನೊಂದು ಕಾಲದಲ್ಲಿ, ಕೊರವಂಜಿಯ ಪಡವಣ ಯಾತ್ರೆ, ಮನೋನಂದನ ಇವು ರಾಶಿಯವರ ಪ್ರಮುಖ ಕೃತಿಗಳು. ಮನಮಂಥನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಬಂದಿದೆ. ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಇವರು ಭಾಜನರಾಗಿದ್ದಾರೆ. ಬೆಸ್ಟ್ ಆಫ್ ರಾಶಿ ಎಂಬ ಸಂಕಲನದಿಂದ ಆಸನದ ಮೇಲೆ ಆಸನ ಗದ್ಯಪಾಠವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನೋಡಿ ಗಮನಿಸಿ. ಆಸನ ಎಂದರೆ ಯೋಗಾಸನ, ದೇಹದ ಭಂಗಿಗಳು. ಎರಡನೆಯದು ಉಸ್ತಾದ್ ಎಂದರೆ ಗರಡಿಯ ಗುರು. ದಮ್ಮು ಎಂದರೆ ಮೇಲುಸಿರು ಉಬ್ಬಸ ಎಂಬರ್ಥ. ಪೈಲ್ವಾನ ಅಂದರೆ ಜಟ್ಟಿ ಕುಸ್ತಿ ಮಾಡುವವ, ಬಲಶಾಲಿ ಎಂಬರ್ಥ. ಮದ್ದು ಎಂದರೆ ಔಷಧ. ಸಂತುಷ್ಟಿ ಅಂದರೆ ತೃಪ್ತಿ. ಒಂಗುಷ್ಟ ಅಂಗುಷ್ಟ ಹೆಬ್ಬೆರಳು ಎಂಬರ್ಥ. ದಪ್ತರ ಅಂದರೆ ಫೈಲು, ಕಡತ, ದಾಖಲೆ ಎಂಬರ್ಥ. ಪಶ್ಚಾತ್ತಾಪ ಎಂದರೆ ದುಃಖ. ಬೊಂಬೆ ಅಂದರೆ ಚಿತ್ರ, ಪುತ್ತಳಿ. ರೆಕಾರ್ಡ್ ರೂಮ್ ಅಂದರೆ ದಾಖಲೆಗಳ ಕೊಠಡಿಯನ್ನು ರೆಕಾರ್ಡ್ ರೂಮ್ ಎಂದು ಕರೆಯುತ್ತಾರೆ. ಇನ್ನು ಗಮನಿಸಿ ಈ ಪದಗಳನ್ನು ಕೂಡ. ಅದು ಯಾವುದು ಎಂದರೆ ಸರ್ವನಾಶೆ ಸಮುತ್ಪನ್ನೆ ಸತ್ಯಂ ವದತಿ ಕಿಂಕರಃ. ಅರ್ಥ, ಕೆಟ್ಟ ಕಾಲ ಬಂದಾಗ ಸೇವಕನು ಸತ್ಯವನ್ನು ನುಡಿಯುತ್ತಾನೆ. ಲಬ್ಡಬ್ ಅಂದರೆ ಆರೋಗ್ಯವಂತ ಹೃದಯದ ಬಡಿತದ ಸದ್ದು ಲಬ್ಡಬ್. ಲಸ್ಟಸ್ ಅಂದರೆ ಹೃದಯ ಸರಿ ಇಲ್ಲದಾಗಿನ ಬಡಿತದ ಸದ್ದು. ಇನ್ನು ಹೃದಯ ಪರಿವರ್ತನೆ ಎಂದರೆ ಹೃದಯದ ಆರೋಗ್ಯ ಹೆಚ್ಚುವುದು, ಮನಃ ಪರಿವರ್ತನೆ ಇಲ್ಲಿ ವ್ಯಂಗ್ಯಾರ್ಥದಲ್ಲಿ ಬಳಕೆಯಾಗಿರುವಂತಹದ್ದು. ಇನ್ನು ಇಲ್ಲಿ ಗಮನಿಸಿ ಕೆಳಗಿನ ಒಂದು ಸಾಲುಗಳನ್ನು, ಹಾಸ್ಯಭರಿತವಾದಂತಹ ವ್ಯಂಗ್ಯವನ್ನು ಗಮನಿಸಿ. ಇಲ್ಲಿ ಜೋರಾಗಿ ನಡೆದರೆ ಉಬ್ಬಸ ಬರುತ್ತದೆಯೇ? ಬಿಸಿಲಿನಲ್ಲಿ ಬೆವರುತ್ತದೆಯೇ? ಊಟವಾದ ಮೇಲೆ ಎದೆ ಬ ಬತ್ತುತ್ತದೆಯೇ? ಊಟವಾದ ಮೇಲೆ ತೇಗು ಬರುತ್ತದೆಯೇ? ಇವು ಯಾವುವೂ ರೋಗ ಲಕ್ಷಣಗಳು ಅಲ್ಲ. ಆದರೂ ಕೂಡ ಯಾರಾದರೂ, ಅದರಲ್ಲೂ ಡಾಕ್ಟರು ಹೀಗೆ ಕೇಳಿದರೆ ರೋಗ ಭಯ ಮೂಡುತ್ತದೆ, ಓದುಗರಲ್ಲಿ ನಗು ಬರುತ್ತದೆ, ನಗು ಅರಳುತ್ತದೆ. ಇನ್ನು ಎರಡನೇದು, ನನಗೂ ಹಾಗೆಯೇ ಆಗಿತ್ತು. ಸಾಮಾನ್ಯವಾಗಿ ಇದು ಭರವಸೆಯ ಮಾತು. ಅದನ್ನು ಹೇಳುವ ರೀತಿ, ಸಂದರ್ಭ ಭಯ ಹುಟ್ಟಿಸುವಂತೆ ಇದೆ. ಹೀಗೆ ಮತ್ತೊಂದು ಹಾಸ್ಯದ ಒಂದು ಸಾಲನ್ನು ಗಮನಿಸಿ. ವಿಮಾ ಕಂಪನಿ ಮುಳುಗಿತು. ಸಾಮಾನ್ಯವಾಗಿ ಉದ್ಯೋಗಸ್ಥರು ದೊಡ್ಡ ಮೊತ್ತಕ್ಕೆ ವಿಮೆ ಮಾಡಿಸಿರುತ್ತಾರೆ. ಅವಧಿ ಮುಗಿದ ಮೇಲೆ ಹಣ ಸಂದಾಯವಾದರೆ ಕಂಪನಿಗೆ ಏನೂ ನಷ್ಟವಿಲ್ಲ. ಅವಧಿ ಮುಗಿಯುವ ಮೊದಲೇ ವ್ಯಕ್ತಿ ಅಸುನೀಗಿದರೆ, ಅಂದರೆ ಸತ್ತು ಹೋದರೆ, ಕಂಪನಿಯು ಪೂರ್ಣ ಮೊತ್ತ ನೀಡಬೇಕಾಗುತ್ತದೆ. ಅದು ಕಂಪನಿಗೆ ದೊಡ್ಡ ಲೆಕ್ಕದ ಮೊತ್ತವೇ. ಇದು ಈ ಮಾತಿನ ಹಿಂದಿನ ಅರ್ಥ. ಮತ್ತೊಂದು ಹಾಸ್ಯದ ಮಾತನ್ನ, ವ್ಯಂಗ್ಯದ ಮಾತನ್ನ ನೋಡಿ. ಪ್ರಕಾಶಕನಿಗಾದರೂ ಒಂದು ತುತ್ತು ಅನ್ನ ಕೊಡೋಣ. ಹಣ ಹೂಡಿ ಪುಸ್ತಕಗಳನ್ನು ಪ್ರಕಟಿಸುವವನು ಪ್ರಕಾಶಕ. ಇವನು ಪುಸ್ತಕಗಳನ್ನು ಮಾರಿದರೆ ಲಾಭ ಬರುತ್ತದೆ. ಕೊಂಡವರು ಪ್ರಕಾಶಕನಿಗೆ ಸಹಾಯ ಮಾಡಿದಂತಾಗುತ್ತದೆ. ಇಲ್ಲಿ ಅಂತಹ ಔದಾರ್ಯ ಏನೂ ಇರುವುದಿಲ್ಲ ಎಂಬುದು. ಮತ್ತೊಂದು ಸಾಲು, ನಾನು ಹೀಗೆಯೇ ಸತ್ತು ಹೋದರೆ ಹಣ ಹೊರಕ್ಕೆ ಬಂದವ ಬಂದವರು ನೋಡಿ ನಗುತ್ತಾರಲ್ಲ ಎಂದು ಭಯ. ಇನ್ನು ಸಾಯುವ ಹಾಗಾದರೆ ಹೇಳಿ ಕಳುಹಿಸಿ, ಆಗ ಒಂದು ಬಂದು ಇಂಜೆಕ್ಷನ್ ಕೊಡುತ್ತೇನೆ. ಮತ್ತೊಂದು ಸಾಲು, ಇಂಜೆಕ್ಷನ್ ಇಲ್ಲವೇ ನಾನು ಸಾಯುತ್ತೇನೆ, ಏನೂ ಬೇಡ ಹೋಗ್ರಿ. ಇವು ಗದ್ಯಪಾಠದಲ್ಲಿ ಬಂದಿರುವಂತಹ ವ್ಯಂಗ್ಯದ ಅರ್ಥ ನೀಡುವಂತಹ ಸಾಲುಗಳು. ವಿದ್ಯಾರ್ಥಿಗಳೇ ಗಮನಿಸಿ. ಇನ್ನು ಗದ್ಯಪಾಠವನ್ನು ಓದುವುದರ ಮುಖಾಂತರ ಗದ್ಯಪಾಠದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಆಸನದ ಮೇಲೆ ಆಸನ ಗದ್ಯಪಾಠ. ಮಧ್ಯಾಹ್ನ ಸುಮಾರು ಮೂರು ಗಂಟೆ. ಕಚೇರಿಯಲ್ಲಿ ಕುಳಿತು ಬರೆದು ಬರೆದು ಸೊಂಟ ಹಿಡಿದುಕೊಂಡು ಬಿಟ್ಟು. ರೆಕಾರ್ಡು ರೂಮಿಗೆ ಹೋಗಿ ಒಂದು ಐದು ನಿಮಿಷ ನೆಲದ ಮೇಲೆ ಮಲಗಿದರೆ ನೋವು ಕಡಿಮೆ ಆಗಬಹುದೆಂದು ಅಲ್ಲಿಗೆ ಹೋಗಿ ಯಾರಿಗೂ ಕಾಣದ ಒಂದು ಮೂಲೆಯಲ್ಲಿ ಎರಡು ದಪ್ತರವನ್ನೇ ತಲೆದಿಂಬು ಮಾಡಿಕೊಂಡು ಮಲಗಿದೆ. ಇಲ್ಲಿ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಕಚೇರಿಯಲ್ಲಿ ಕುಳಿತು ಬರೆದು ಬರೆದು ಸೊಂಟ ಹಿಡಿದುಕೊಂಡು ಬಿಡ್ತು. ರೆಕಾರ್ಡ್ ರೂಮಿಗೆ ಅಂದರೆ ರೆಕಾರ್ಡ್ ಪುಸ್ತಕಗಳನ್ನು ಇಡ್ತಕ್ಕಂತಹ ಒಂದು ರೂಮಿಗೆ ಹೋಗಿ ಒಂದು ಐದು ನಿಮಿಷ ನೆಲದ ಮೇಲೆ ಮಲಗಿದರೆ ನೋವು ಕಡಿಮೆ ಆಗಬಹುದು ಎಂದು ಅಲ್ಲಿಗೆ ಹೋಗಿ ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಎರಡು ದಪ್ತರವನ್ನೇ ತಲೆದಿಂಬು ಅಂದರೆ ಒಂದು ಎರಡು ರೆಕಾರ್ಡ್ ಫೈಲನ್ನೇ ತಲೆದಿಂಬನ್ನಾಗಿ ಮಾಡಿಕೊಂಡು ಮಲಗಿಬಿಟ್ಟರು. ಹಾಗೆಯೇ ನಿದ್ರೆ ಹತ್ತಿರಬಹುದು, ಯಾರೋ ಬಂದು ಎಬ್ಬಿಸಿದಂತಾಯಿತು. ಎಚ್ಚೆತ್ತು ಕುಳಿತೆ. ಎದುರಿಗೆ ನಮ್ಮ ಚಿಕ್ಕ ಸಾಹೇಬರು. ಏನ್ರಿ ಇದೇನು ಮಲಗುವ ಮನೆಯೋ ಎಂದರು. ಸರ್ವನಾಶೇ ಸಮುತ್ಪನ್ನೆ ಸತ್ಯಂ ವದತಿ ಕಿಂಕರಃ. ನನ್ನ ಟೊಂಕ ನೋವು ಅದಕ್ಕೆ ತಕ್ಕ ಮದ್ದು ಎಲ್ಲವನ್ನೂ ಹೇಳಿದೆ. ಚಿಕ್ಕ ಸಾಹೇಬರು ಇಲ್ಲಿ ಗಮನಿಸಿ, ನಾವು ಪದಗಳ ಅರ್ಥದಲ್ಲಿ ಗಮನಿಸಿದ್ದೇವೆ. ಏನಂದರೆ ಸರ್ವನಾಶೆ ಸಮುತ್ಪನ್ನೆ ಸತ್ಯಂ ವದತಿ ಕಿಂಕರಃ ಪದದ ಅರ್ಥ ಏನು ಅಂದರೆ ಕೆಟ್ಟ ಕಾಲ ಬಂದಾಗ ಸೇವಕನು ಸತ್ಯವನ್ನು ನುಡಿಯುತ್ತಾನೆ ಎಂಬುದಾಗಿ. ಇಲ್ಲಿ ಹಾಗೆಯೇ ಆಗುತ್ತೆ. ಏನೆಂದರೆ ಲೇಖಕರು ಸೊಂಟ ನೋವಿನ ಪರಿಣಾಮ ಎರಡು ಫ ಫೈಲುಗಳನ್ನೇ ದಪ್ತರಗಳನ್ನೇ ತಲೆದಿಂಬನ್ನಾಗಿ ಮಾಡಿಕೊಂಡು ಮಲಗಿರಬೇಕಾದರೆ ತಕ್ಷಣ ಏನಾಗುತ್ತೆ, ಅಲ್ಲಿಗೆ ಬಂದಂತಹ ಅಧಿಕಾರಿಯೊಬ್ಬರು, ತಮಗಿಂತ ಮೇಲಿನ ಅಧಿಕಾರಿ ಅವರು, ಆ ಒಂದು ಸನ್ ಸಾಹೇಬರು ಯಾರೋ ಬಂದು ಎಬ್ಬಿಸಿದಂತಾಯಿತು. ಎಚ್ಚೆತ್ತು ಕುಳಿತು ನೋಡಿದರೆ ಚಿಕ್ಕ ಸಾಹೇಬರು. ಏನ್ರಿ ಇದೇನು ಮಲಗುವ ಮನೆಯೋ ಎಂದು ಅವರನ್ನು ಕೇಳಿದಾಗ ಈ ಮಾತನ್ನ ಅವರು ಹೇಳ್ತಾರೆ. ನನ್ನ ಟೊಂಕ ನೋವು ಅದಕ್ಕೆ ತಕ್ಕ ಮದ್ದು ಎಲ್ಲವನ್ನೂ ಹೇಳಿದೆ. ಚಿಕ್ಕ ಸಾಹೇಬರು ನಲವತ್ತಕ್ಕೆ ಮೀರಿದ ಯೌವನಸ್ಥರು. ಆಯಕಟ್ಟು ಸ್ವಲ್ಪ ನನ್ನಂತೆಯೇ, ಹೊಟ್ಟೆಯ ಸುತ್ತ ಹೆಚ್ಚಳತೆ, ಮೂರು ಸಾರಿ ಕೆಮ್ಮಿದರೆ ದಮ್ಮು ಬರುವ ಜಾತಿಯವರು. ನನ್ನ ಕಷ್ಟವನ್ನ ಕೇಳಿ ಬಹಳವಾಗಿ ಪಶ್ಚಾತ್ತಾಪಪಟ್ಟರು. ಹಾಗೂ ಜೋರಾಗಿ ನಡೆದರೆ ಉಬ್ಬಸ ಬರುತ್ತದೆಯೇ ಎಂದರು. ಬಿಸಿಲಿನಲ್ಲಿ ಬೆವರುತ್ತದೆಯೇ ಎಂದರು. ಊಟವಾದ ಮೇಲೆ ಎದೆ ಬತ್ತುತ್ತದೆಯೇ ಎಂದರು. ತೇಗು ಬರುತ್ತದೆಯೇ ಎಂದರು. ನಾನು ಸ್ವಾಭಾವಿಕವಾಗಿ ಮುಚ್ಚು ಮರೆಯಿಲ್ಲದೆ ಹೊಟ್ಟೆ ತುಂಬ ಉಣ್ಣುವವನು. ತೇಗು ಬಂದರೆ ತೃಪ್ತಿ, ತೇಗೆ ಹೊಟ್ಟೆ ತುಂಬಿದದ್ದಕ್ಕೆ ಸೂಚನೆ ಎಂದು ತಿಳಿದವನು. ಬಿಸಿಲಿನಲ್ಲಿ ಬೆವರುವುದು ಉಂಟು, ಬಸ್ಸಿಗೆ ಜೋರಾಗಿ ನಡೆದರೆ ದಮ್ಮು ಬರುವುದೂ ಉಂಟು. ಚಿಕ್ಕ ಸಾಹೇಬರು ಕೇಳಿದಾಗ ಎಲ್ಲದಕ್ಕೂ ಕೂಡ ಹ್ಮ್ ಎಂದೆ. ಹಾಗೆ ಹೇಳುವಾಗಲೇ ಏನೋ ಕಾಯಿಲೆಯ ಸೂಚನೆಗಳ ಸೂಚನೆಗಳಿವೋ ಎಂದು ತೋರಿಬಂತು. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಮಧ್ಯಾಹ್ನ ಸುಮಾರು ಮೂರು ಗಂಟೆ ಆಗಿರಬೇಕು. ಕಚೇರಿಯಲ್ಲಿ ಕುಳಿತು ಕುಳಿತು ಅವರಿಗೆ ಸೊಂಟ ನೋವು ಬಂದಿದೆ. ಬರೆದು ಬರೆದು ಸೊಂಟ ಹಿಡಿದುಕೊಂಡಂಗೆ ಆಗಿತ್ತು. ಆ ಕಾರಣಕ್ಕೆ ಅವರು ರೆಕಾರ್ಡ್ ರೂಮಿಗೆ ಹೋಗಿ ಒಂದು ಐದು ನಿಮಿಷ ನೆಲದ ಮೇಲೆ ಮಲಗಿದರೆ ನೋವು ಕಡಿಮೆ ಆಗುತ್ತೆ ಅಂತ ಅಲ್ಲಿಗೆ ಹೋಗ್ತಾರೆ. ಯಾರಿಗೂ ಕಾಣದ ಒಂದು ಮೂಲೆಯಲ್ಲಿ ಎರಡು ದಪ್ತರವನ್ನೇ ದಿ ತಲೆದಿಂಬನ್ನ ಮಾಡಿಕೊಂಡು ಮಲಗ್ತಾರೆ. ಹಾಗೆ ನಿದ್ದೆ ಮಾಡಬೇಕಾದ್ರೆ ಮಲಗಿದ ತಕ್ಷಣ ಅವರಿಗೆ ಸ್ವಲ್ಪ ನಿದ್ದೆ ಹತ್ತಿರುತ್ತೆ. ಯಾರೋ ಬಂದು ಎಬ್ಬಿಸಿದಂತಾಗಿ ಎಚ್ಚರಗೊಂಡು ನೋಡಿದಾಗ ಎದುರಿಗೆ ತಮ್ಮ ಚಿಕ್ಕ ಸಾಹೇಬರು ನಿಂತಿರುತ್ತಾರೆ. ಏನ್ರಿ ಇದೇನು ಮಲಗುವ ಮನೆಯೋ ಎಂದರು. ಹಾಗೆಯೇ ಅವರು ಸರ್ವನಾಶ ಸಮುತ್ಪನ್ನೆ ಸತ್ಯಂ ವದತಿ ಕಿಂಕರ, ಕಷ್ಟಕಾಲದಲ್ಲಿ ಸತ್ಯವನ್ನು ಹೇಳುವ ನನ್ನ ಟೊಂಕ ನೋವು ಅದಕ್ಕೆ ತಕ್ಕ ಮದ್ದು ಆಗಿತ್ತು. ಎಲ್ಲವನ್ನೂ ಹೇಳಿದೆ. ಚಿಕ್ಕ ಸಾಹೇಬರು ನಲವತ್ತಕ್ಕೆ ಮೀರಿದಂತಹ ಯೌವನಸ್ಥರು. ಅವರಿಗೆ ಸುಮಾರು ನಲವತ್ತು ವರ್ಷಗಳಿರಬಹುದು. ಆಯಕಟ್ಟು ಸ್ವಲ್ಪ ನನ್ನ ಹಾಗೆಯೇ ಅವರು ಇದ್ದರು ಎಂಬತಕ್ಕಂತಹ ಮಾತನ್ನ ಹೇಳ್ತಾ ಅವರನ್ನು ವರ್ಣನೆ ಮಾಡಿ ಅವರು ಹೇಳ್ತಾರೆ, ಅವರ ಕಷ್ಟವನ್ನು ಕೇಳಿ ತುಂಬ ಪಶ್ಚಾತ್ತಾಪವನ್ನು ಪಡ್ತಾರೆ ಅವರ ಚಿಕ್ಕ ಸಾಹೇಬರು. ಹಾಗೆಯೇ ಜೋರಾಗಿ ನಡೆದರೆ ನಿಮಗೆ ಉಬ್ಬಸ ಬರುತ್ತದೆಯೇ ಎಂದು ಪ್ರಶ್ನೆ ಮಾಡಿದರು. ಬಿಸಿಲಿನಲ್ಲಿ ಬೆವರು ಬರುತ್ತಿದೆಯೇ? ಇವೆಲ್ಲ ಕಾಮ ಸಾಮಾನ್ಯವಾಗಿ ಎಲ್ಲರಿಗೂ ಕಾಣಿಸುವಂತಹ ಲಕ್ಷಣಗಳು. ಅದೇನೆಂದರೆ ಜೋರಾಗಿ ನಡೆದಾಗ ಉಬ್ಬಸ ಬರುವಂತಹದ್ದು, ಬಿಸಿಲಿನಲ್ಲಿ ಬೆವರು ಬರುವಂತಹದ್ದು, ಊಟ ಮಾ ಊಟವಾದ ಮೇಲೆ ಎದೆ ಒತ್ತುತ್ತದೆಯೇ ಎನ್ನುವಂತಹದ್ದು, ಊಟ ಆದ ನಂತರ ತೇಗು ಬರುವಂತಹದ್ದು, ಇವೆಲ್ಲ ಸ್ವಾಭಾವಿಕವಾಗಿ ಎಲ್ಲವೂ ಇರುವಂತಹದ್ದೇ. ಆಗ ಲೇಖಕರು ಅಂದ್ಕೊಳ್ತಾರೆ, ಹೊಟ್ಟೆ ತುಂಬ ಉಣ್ಣುವವನು ತೇಗು ಬಂದರೆ ತೃಪ್ತಿ ಆಗ್ತಾನೆ, ತೇಗೆ ಹೊಟ್ಟೆ ತುಂಬಿದ್ದಕ್ಕೆ ಸೂಚನೆ ಎಂದು ತಿಳಿದಿರುತ್ತಾರೆ ಇವರು. ಬಿಸಿಲಿನಲ್ಲಿ ಬೆವರುವುದು ಉಂಟು, ಬಸ್ಸಿಗೆ ಜೋರಾಗಿ ನಡೆದರೆ ದಮ್ಮು ಬರುವುದು ಉಂಟು. ಚಿಕ್ಕ ಸಾಹೇಬರು ಕೇಳಿದಾಗ ಎಲ್ಲದಕ್ಕೂ ಹ್ಞೂ ಎಂದೇ ಅವರು ಉತ್ತರವನ್ನು ಕೊಡ್ತಾ ಇರ್ತಾರೆ.
ಏನೋ ಕಾಯಿಲೆಯ ಸೂಚನೆಗಳಿವು ಎಂದು ತೋರಿಬಂತು ಎಂದು ಇವರು ಅಂದ್ಕೊಳ್ತಾರೆ ತಮ್ಮ ಮನಸ್ಸಿನಲ್ಲಿ. ಮುಂದುವರೆದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.